ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ನಾನು ಫಸ್ಟೇ ಹೇಳಿದ್ದೆಲ್ಲ ಮಗಳ ಬರ್ತಡೇ ಇದೆ ಅಂತ ಅಂದ್ಬಿಟ್ಟು, ಇದು ಮಗಳ ಬರ್ತಡೇ ಲಾಗು. ನಾ ಸಿಂಪಲಾಗಿ ಅದು ಡೆಕೋರೇಷನ್ ಮಾಡಿದ್ದು, ಜಾಸ್ತಿ ಮಾಡೋಕ್ಕೇನು ಹೋಗಿರಲಿಲ್ಲ. ಯಾಕೆ ನಾವೇ ಮಾಡ್ತಿರೋದ್ರಿಂದ ಜಾಸ್ತಿ ನಾನು ಅಷ್ಟೊಂದೇನು ಇದು ಮಾಡೋಕ್ಕೆ ಹೋಗಲಿಲ್ಲ. ಮನೇಲಿ ಇದ್ದಂತಿದ್ರೆ ಮಾಡಿಬಿಟ್ಟು ಇದು ಮಾಡ್ತಿದ್ದು. ಪೂಜೆಗಿಂತ ಫಸ್ಟ್ ಮಾಡಿದ್ದು ಲಾಟ್ರಿ ತೆಗೆದ್ಬಿಟ್ಟು ಅದನ್ನು ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಸ್ವಲ್ಪ ಹಂಗೆ ಡೆಕೋರೇಷನ್ ಮಾಡಿದ್ದೆ. ಅದ ನಂತರ ಅದು ಟೆಂಪಲ್ಗೆ ಹೋಗಿದ್ವಿ, ಅದು ನೋಡ್ಕೊಬನ್ನಿ, ಮತ್ತೆ ನಾನು ಸಿಗ್ತೀನಿ, ಓಕೆನಾ? ಹಾಯ್ ಮಾಡು, ಇಲ್ಲಿ ಮಾಡಿ, ಇಲ್ಲಿ ನೋಡಿ, ಇಲ್ಲಿ.
ಮಾಮ ಬಂದೆ, ಮುದ್ದು ಮಾಮಿ,
ದೊಡ್ಡ ಮಾಮಿ.
ಬೆಟ್ಟ ಬೆಟ್ಟ ಮಾಮಿ ಬಂದೆ.
ಹಾಗೆ ಸಿಂಪಲಾಗಿ ಟೆಂಪಲ್ಗೆ ಹೋಗಿ ಬಂದ್ವಿ. ಅದನ್ನು ಎಷ್ಟು ಬಂದು ಅಡುಗೆಲ್ಲ ಮಾಡಿದ್ದೆ. ಅಡುಗೆ ಬಂದ್ಬಿಟ್ಟು ನಾನ್ ವೆಜ್ ಪ್ರಿಪೇರ್ ಮಾಡಿದ್ದೆ. ಆಮೇಲೆ ನೆಕ್ಸ್ಟ್ ಅದ ನಂತರ ಬಾವರೆಲ್ಲ ಬಂದಮೇಲೆ ಕೇಕ್ ಕಟ್ಟಿಂಗ್ನ ಇದು ಮಾಡಿದೆ. ಕೇಕ್ ಕಟ್ಟಿಂಗ್ ಮಾಡ್ಬೇಕಾದ್ರೆ ನಾನು ವಾಯ್ಸ್ ಓವರ್ ಕೊಡ್ತಿರೋದು ಏನಕ್ಕೆ ಅಂತಂದರೆ, ಅಲ್ಲಿ TV sound ಬರ್ತಾಯಿತ್ತು, ಅದಕ್ಕೆ ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ನಾನು ಅಲ್ಲಿ ಮ್ಯಾಚ್ ಬಾಕ್ಸ್ ಸರಿಯಾಗಿ ಕತ್ತುತ್ತೆ, ಅದಕ್ಕೆ ನಮ್ಮ ಬಾವಿ ಎಂಥ ಮ್ಯಾಚ್ ಬಾಕ್ಸ್ ಕೊಟ್ಟೆ ಅಂತಲೇ ಹೇಳ್ತಾ ಇತ್ತು ನಮ್ಮ ಅಕ್ಕ. ಅದಕ್ಕೆ ಅಲ್ಲಿ ಬೇರೆದ್ರ ಕಸಿ ಹಂಗೆ ಕಸಿ ಅಂತ ಹೇಳ್ತಾ ಇದ್ಲು ಅವಳು. ಹಾಗೇ ಸೆಲೆಬ್ರೇಟ್ ಆಗೋಯಿತು. ನಿಮಗೆಲ್ಲ ಒಂದು ಡೌಟ್ ಇರ್ಬೋದು, ಹೇಗೆ ಏನು ಅಂತಂದ್ಬಿಟ್ಟು. ಹೌದು, ನನ್ನ ಮಗಳು ಸದ್ಯಕ್ಕೆ ಇವಾಗ ಅಪ್ಪ ಅಂತಿರೋದು, ಈಗ ಸದ್ಯಕ್ಕೆ ಅವಳಿಗೆ ಅವರೇನೆ ಅಪ್ಪನೇ ಅಂತ ಹೇಳಿ ಎಲ್ಲ ಬಂದರು.
ಅವರ ದೊಡ್ಡಪ್ಪ.
ಊರಿಂದ ಎಲ್ಲ ಬಂದಿದ್ದರು, ಅಕ್ಕ ಭಾವ ಎಲ್ಲ ಬಂದಿದ್ರು. ಬಟ್ ಅಕ್ಕನ ಮಕ್ಕಳಷ್ಟೇ ಮಿಸ್ ಆಗಿದ್ರಲ್ಲಿ. ಅದರಿಂದ ನಾವೇ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ ಸೆಲೆಬ್ರೇಟ್ನ. ಜಾಸ್ತಿ ಗ್ರ್ಯಾಂಡ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆ ನಾನು ಕಳೆದ ಸೆಕೆಂಡ್ ಟೈಮ್ಗೆ ಮಾಡಿದ್ದೆ ನಾನು ಗ್ರ್ಯಾಂಡ್ ಸೆಲೆಬ್ರೇಷನ್ನು. ಈ ಸರಿ ಬೇಡ, ನಮ್ಮ ಫ್ಯಾಮಿಲಿ ಮೆಂಬರ್ಸೇ ಸಾಕು ಅಂತ ಹೇಳಿ ನಾನು ಇಷ್ಟೇ ಮಾಡಿದ್ದು. ನಾನು ಒಂಥರ ತುಂಬ ಕಷ್ಟನೇ ಆಗ್ತಾಯಿತ್ತು ನನಗೆ ವಾಯ್ಸ್ ಓವರ್ ಕೊಡಬೇಕಿದ್ರೆ. ಆದರೆ ಬಟ್ ಏನು ಮಾಡೋಕ್ಕಾಗಲ್ಲ ಅದು. ಈಗ ಅಪ್ಪ ಮಗಳು ಸೇರಿಕೊಂಡು ಇದು ಮಾಡಿದ್ರು, ಫೋಟೋಸ್ ತಗೊಂಡು ನನಗೆ ಅಪ್ಪ ತೆಗೆಸ್ಕೊತ ಭಾವ ತೆಗೆಸ್ಕೊತಾಯಿದ್ರು. ಅದು ಬಟ್ಟೆ ಯಾವುದೇ ಅದು ಭಾವನೆ ಕೊಡಿಸಿದಂಥ ಬಟ್ಟೆ ಅವಳಿಗೆ. ಇನ್ನೊಂದು ದೊಡ್ಡ ಕೇಕ್ ಇದೆಯಲ್ಲ, ಪೈನಾಪಲ್ ಕೇಕ್, ಅದು ನಾನು ಮಾಡಿಸಿದಂಥದ್ದು. ಇನ್ನೊಂದು ಪಕ್ಕ ಇದ್ದರು ಕೇಕ್ ಬಂದ್ಬಿಟ್ಟು ನನ್ನ ತಮ್ಮ ವಿಶು ಮಾಡಿಸಿದ್ದು ಅವಳಿಗೋಸ್ಕರ ಅಂತ ಅಂದ್ಬಿಟ್ಟು ಅವನು ಪೇಸ್ಟ್ರಿ ಕೇಕ್ ಮಾಡಿಸಿದ್ದ. ನಾನು ನಾರ್ಮಲ್ ಕೇಕೆ ಮಾಡಿಸಿದ್ದು. ನಾನು ಬೇಡ ಅಂತ ಅಂದ್ಬಿಟ್ಟು, ಏಕೆ ಸುಮ್ಮನೆ ವೇಸ್ಟ್, ನನಗೇನೋ ವೇಸ್ಟ್ ಅನ್ಸೋದಕ್ಕೆ ಬೇಡ ಅಂತ ಅಂದ್ಬಿಟ್ಟು ನಾನು ನಾರ್ಮಲ್ ಕೇಕೆ ಮಾಡಿಸಿದ್ದೆ. ಅವನು ಮಾತ್ರ ಹೋಗಿ ಪೇಸ್ಟ್ರಿ ಮಾಡಿಸಿದ್ದು. ನನಗೆ ಅದು ಸರ್ಪ್ರೈಸ್ ಏನೋ ಮಾಡಿಸಿದ್ದು. Thank you Vishu ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗಂತೂ ಗೊತ್ತಿಲ್ಲ ಅವನು ಯಾಕಂದ್ರೆ ಅಷ್ಟು ತುಂಬ ಹಚ್ಕೊಬಿಡ್ತಾನೆ, ಅಕ್ಕಮ್ಮ ಅಕ್ಕಮ್ಮ ಅಂತ ಯಾವಾಗಲೂ ಹೇಳ್ತಿರ್ತಾನೆ. ಬಟ್ ನನಗದೇ ಒಂದು ಡೌಟು, ಏನಕ್ಕೆ ಇಷ್ಟು ಹಚ್ಕೊಂಡಿದ್ದಾನೆ ಅವನಂತಲೇ ಗೊತ್ತಾಗಲ್ಲ. ಅವನ ಕಡೆಯಿಂದ ಅಷ್ಟು ಮಾಡಿದ್ದ. ಈಗ ಅವರಪ್ಪ ಮಗಳು ಆ ಕೇಕ್ ತಿನ್ನಿಸ್ಕೊತಿದ್ದಾರೆ. ವಿಧಿ ಆಟದ ಮುಂದೆ ನಾವ್ಯಾರು ಅಲ್ಲ ಅಂತಲೇ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಧಿ ಲಿಖಿತ ಏನಿರುತ್ತೋ ಅದೇ ಮುಂದೆ ಆಗೋಂಥದ್ದು. ನೆಕ್ಸ್ಟ್ ಸೆಲೆಬ್ರೇಷನ್ ಆದಮೇಲೆ ನನ್ನ ಮಕ್ಳಿಗೆ ಅಂತಂದರೆ ನನ್ನ ಎರಡನೇ ಅಕ್ಕನ ಮಗನಿಗೆ ಮತ್ತು ನನ್ನ ಮಗನಿಗೆ ರಾಖಿ ನಾನು ಕಟ್ಸಿರ್ಲಿಲ್ಲ ಆ ಟೈಮಲ್ಲಿ. ಏಕೆಂತ ಆ ಟೈಮಲ್ಲಿ ಇಬ್ಬರೂ ಇರ್ತಿಲ್ಲ, ಇವಳು ಬಟ್ ಊರಲ್ಲಿ ಇದ್ಲು, ಅವನು ಅವರ ಊರಲ್ಲಿ ಇರ್ತಾನೆ. ಇವರು ನನ್ನ ಮಗ ನಮ್ಮನೇಲಿ ಇರೋದ್ರಿಂದ ಪಾಪು ಊರಲ್ಲಿ ಇರ್ತಾಳಲ್ವ, ಅದರಿಂದ ನನಗೆ ಕಟ್ಸೋದಕ್ಕೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಯಾವಾಗಲೂ ಹಿಂಗೆ ಮಾಡೋದು. ಅವಳ ಬರ್ಡೇ ದಿನವೇ ನಾನು ಅವರಿಬ್ಬರಿಗೂ ರಾಖಿ ಕಟ್ಟಿಸ್ತೀನಿ, ಅವ್ರ ಅಣ್ಣಂದಿರಿಗೆ. ಅಲ್ಲಿ ನಮ್ಮ ಭಾವ ಏನೋ ಹೇಳ್ತಾಯಿದ್ರು, ಅವಳು ಪೂಜೆ ಮಾಡ್ತಿದ್ದಕ್ಕೆ 50 ಪೈಸೆ ಸಾಕು ಹಾಗೆ ಹೀಗೆ ಅಂತ ರೇಗಿಸ್ತಾಯಿದ್ರು. ಅದಕ್ಕೆ ನಾನು ಹಾಗೆ ನಗ್ತಾಯಿದ್ದೆ. ಬಟ್ ಇಲ್ಲೊಂದು ಏನಾಯಿತು ಅಂತಂದರೆ, ಅವ್ರು ಬರೋಷ್ಟ್ರೊಳಗೆ ನಮ್ಮದು ಕೇಕ್ ಕಟ್ಟಿಂಗ್ ಆಗೋಗ್ಬಿಟ್ಟಿತ್ತು, ಎರಡನೇ ಅಕ್ಕ ಭಾವ ಬರೋಷ್ಟ್ರೊಳಗಡೆ. ಅದು ನೆಕ್ಸ್ಟ್ ಅದು ಬಂದಾದಮೇಲೆ ನನಗೆ ರಾಖಿ ಕಟ್ಸೋ ಪ್ಲ್ಯಾನ್ ಇತ್ತಲ್ವ, ನಾನು ನನ್ನ ಮಗನ ಕೈಲಿ ರಾಖಿ ತರಿಸಿದ್ದೆ. ಬಟ್ ಅವನು ಏನು ಮಾಡಿದ್ದ ಅಂತಂದರೆ ಶಾಪಲ್ಲಿ ರಾಖಿನ ಬಿಟ್ಟು ಬಂದುಬಿಟ್ಟಿದ್ದ. ಮನೇಲೆಲ್ಲ ಹುಡುಕಿದ್ರು ರಾಖಿ ಎಲ್ಲೂ ಸಿಗ್ತಾ ಇರಲಿಲ್ಲ. ನಾನು ಆ ಗಡಿ ಬಿಡಿಲಿ ಎರಡನೇ ಅಕ್ಕ ಭಾವನದನ್ನು ಫೋಟೋನು ತಗೊಳಕ್ಕಾಗಿಲ್ಲ ಜೊತೇಲಿ. ಮತ್ತು ಅಮ್ಮ ಬಂದಿದ್ದರು, ಅಮ್ಮನೂ ಸಹ ಫೋಟೋ ತಗೊಳೋದಕ್ಕೆ ಆಗಿಲ್ಲ, ಅದೊಂಥರ ಬೇಜಾರಾಯಿತು. ನನಗೆ ನೆನಪಾಗಿದ್ದು ಯಾವಾಗ ಅಂದರೆ ಅವ್ರು ಬಂದು ರಿಟರ್ನ್ ಎಲ್ಲ ಆದಮೇಲೆ ನಂಗೆ ನೆನಪಾಗಿದ್ದು, ಓ ನಾನು ಫೋಟೋಸ್ ತಗೊಂಡಿಲ್ಲ ಅವ್ರ ಜೊತೇಲಿ ಅಂತ ಅಂದ್ಬಿಟ್ಟು. ಬಟ್ ನನ್ನ ಚೋಟುದು ಮಾತ್ರ ಫೋಟೋ ಸಿಕ್ತು. ಏಕೆಂತಂದರೆ ನಾವು ಅವನು ರಕ್ಷಾ ಅಂದರೆ ರಾಖಿ ಕಟ್ಸಿದ್ನಲ್ವ, ಅದರಿಂದ ಅವನ ಫೋಟೋ ಸಿಕ್ತು. ಇವನು ಬಂದ್ಬಿಟ್ಟು ಇವಳಿಗೆ ಎರಡನೇ ಅಣ್ಣ. ಇನ್ನು ದೊಡ್ಡ ಅಣ್ಣ ಅಂತಂದರೆ ನನ್ನ ದೊಡ್ಡ ಅಕ್ಕನ ಮಗ. ನನ್ನ ಮಗ ಬಂದ್ಬಿಟ್ಟು ಸ್ವಂತ ಅಣ್ಣ ಆದ್ರೂ ಅವನೊಳಗೆ ಮೂರನೇ ಅಣ್ಣ ಆಗ್ತಾನೆ. ಅವಳಿಗೆ ಒಟ್ಟಿವಾಗಿರೋದು 3 ಜನ ಅಣ್ಣಂದಿರಿದ್ದಾರೆ. ನಾನು ಅಷ್ಟನ್ನು ಹೇಳ್ತಾನೆ ಹೋಗ್ತೀನಿ, ಏಕೆಂದರೆ ನಾನು ಜಾಸ್ತಿನ ಹೇಳಬೇಕು ಅಂತ ಹೋದರೆ ನಾನು ಎಮೋಷನ್ ಆಗ್ಬಿಡ್ತೀನಿ ತುಂಬ. ನನಗೆ ವಯಸ್ಸು ಕೊಡೋದಕ್ಕೂ ನನ್ನ ಕೈಲಿ ಸಾಧ್ಯನೇ ಆಗಲ್ಲ ಅಂತ ಅನ್ಕೋತೀನಿ. ಅವ್ನು ಕಟ್ಸಾದ ನನ್ನ ಮಗನ ಕರೀತೆ ನಾನು ಸ್ವಲ್ಪ ನನಗೆ ನಾನು ನಮ್ಮ ಮಗನಿಗೆ ಸ್ವಲ್ಪ ರೇಗಾಡ್ಬಿಟ್ಟಿದ್ದೆ ನಾನು, ರಾಖಿ ಕಳ್ದಾಕ್ಬಿಟ್ಟ ಅಂದ್ಬಿಟ್ಟು. ಆಮೇಲೆ ನಾನು ಸಡನ್ಲಿ ಪ್ಲ್ಯಾನ್ ಮಾಡಿ ನಾನು ಅದನ್ನು ಸೇವಂತಿಗೆ ಹೂವಲ್ಲೇ ಸದ್ಯಕ್ಕೆ ಅಂದ್ಬಿಟ್ಟು ನನ್ನ ಸಮಾಧಾನಕ್ಕೋಸ್ಕರ ಸೇವಂತಿಗೆ ಹೂವಲ್ಲೇ ನಾನು ರಾಖಿನ ತಂದರೆ ಸಲ ಇದು ಮಾಡಿ ತಯಾರು ಮಾಡಿಬಿಟ್ಟು ಅದರಲ್ಲೇ ಕಟ್ಟಿಸ್ದೆ. ಹೋಗಲಿ ಒಂದಿರಲಿ ಮೆಮೊರೀಸು. ನನ್ನ ಮಗನ ತುಂಬ ಕೊರಗ್ತಾನೆ ಇದ್ದ, ನಾನು ಅವಾಗ ಯಾವಾಗ ಕೊರಗ್ತಾನೆ ಇದ್ದ ಅವನು, ನನಗೆ ರಾಖಿ ಕಟ್ಟಿಲ್ಲ ರಾಖಿ ಕಟ್ಟಿಲ್ಲ ಅಂತ ಅಂದ್ಬಿಟ್ಟು. ನಮ್ಮ ಚೋಟು ಬಂದ್ಬಿಟ್ಟು ಅವ್ನು ರಾಖಿ ಕಟ್ಟೋದಕ್ಕೆ 100 ರೂಪಾಯಿ ಕೊಟ್ಟ. ನನ್ನ ಮಗನೂ ಸಹ ಅವಳ ತಂಗಿಗೆ 100 ರೂಪಾಯಿ ಕೊಟ್ಟ. ಈಗ ಅವನಿಗೆ ಕಟ್ಟಿಸ್ತಾ ಇದ್ದೀನಿ ನಾನು. ಹೀಗಿತ್ತು ನನ್ನ ಮಗಳದ್ದು ಒಂದು ಸಿಂಪಲ್ ಬರ್ತಡೇ. ಯಾರಿರಲಿ ಲೈಫಲ್ಲಿ ಇಲ್ದ ಹೋಗಲಿ, ಲೈಫ್ ಮೂವ್ ಆನ್ ಆಗ್ತಾನೆ ಹೋಗಬೇಕು. ನೋವುಗಳ ಜೊತೆಗೆ ಬದುಕೋದೇ ಒಂದು ಇದಂತ ಅನ್ಕೋಬೇಕು. ನಮಗಲ್ಲ ಅಂತಂದ್ರೆ ನಮ್ಮ ನಂಬಿರೋ ನಮ್ಮ ಮಕ್ಳಿಗಾದ್ರೂ ನಾವು ಜೀವನನ ಮುಂದೆ ಸಾಗಿಸ್ಬೇಕು. ಈಗ ಎಷ್ಟೊಂದು ಅರ್ಥ ಆಗುತ್ತೆ ಅನ್ಕೋತೀನಿ. ನನ್ನ ವ್ಯೂವರ್ಸ್ ಒಬ್ಬರು ಕೇಳಿದರು ನನ್ಗೆ ಒಂದರ ಫೋಟೋದ ಮದುವೆ ಫೋಟೋಸ್ ಹಾಕಿದ್ದಕ್ಕೆ. ಅವ್ರಿಗೆ ಈಗ ಸ್ವಲ್ಪ ಅನ್ಕೋತೀನಿ ಕ್ಲಾರಿಟಿ ಸಿಕ್ಕಿರ್ಬೋದೇನೋ ಈ ವಿಡಿಯೋಸಲ್ಲಿ ಅಂತ ಅನ್ಕೋತೀನಿ ನಾನು ಅವರಿಗೆ. ಗೊತ್ತಾಗಿದ್ದರೆ ಕಮೆಂಟ್ ಬಂದು ಕಮೆಂಟ್ ಮಾಡಿ. ಈ ಥರ ನಮ್ಮನೆ ಸಿಂಪಲ್ ಸೆಲೆಬ್ರೇಷನ್ನು ಸಹ ನಾನು ಮಾಡಿದೆ. ಈ ಥರ ಎಲ್ಲ ಆಗಿತ್ತು. ನಾನು ಇದನ್ನೆಲ್ಲ ಮುಗಿಸ್ಕೊಂಡು ಒಂದು ಡೇ ಬಿಟ್ಟು ಮತ್ತು ನಮ್ಮ ಅಕ್ಕನ ಮನೆಯಲ್ಲಿ ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಿದ್ದೆ. ಅದು ಏನು ಫಂಕ್ಷನ್ ಅದರಲ್ಲಿ ಆ್ಯಡ್ ಮಾಡ್ಕೋತೀನಿ.
ನೋಡಿ ಫ್ರೆಂಡ್ಸ್, ಎಲ್ಲ ಈ ಥರ ಇದೆ.
ಇದು ಬಂದ್ಬಿಟ್ಟು ಅವರೆಲ್ಲ ಹೋಗಾದಮೇಲೆ ನಾನು ಮಾಡಿದಂಥ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದು.
ಇದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಹಂತಕ್ಕೆ ತರಬೇಕು ಅಂತ ಇಷ್ಟು ಫಂಕ್ಷನ್ ಎಲ್ಲ ಮುಗೀತು.
ಮನೆಯೆಲ್ಲ ಈ ಥರ ಆಗಿತ್ತು. ಸಂಡೇ ಅವರೆಲ್ಲ ಮಾರ್ನಿಂಗ್ ಎದ್ದೋದ್ಮೇಲೆ ಇಷ್ಟೆಲ್ಲ ಪಾತ್ರೆಗಳು ಬಿದ್ದಿತ್ತು. ಅವರೆಲ್ಲ ಮಾರ್ನಿಂಗ್ ಎದ್ದು ಎದ್ದು ಹೊರಟೋದ್ರು ಟಿಫನ್ ಮಾಡಿಕೊಂಡು. ದೊಡ್ಡಕ್ಕ ಹಾಗೆ ಹೊರಟೋದ್ರು, ಎರಡನೇ ಅಕ್ಕ ಟಿಫನ್ ಮಾಡ್ಕೊಂಡು ಹೋಗಿದ್ರು.
ನೋಡಿ, ಈ ಥರ ಇವಾಗ ಐತೆ.
ನಾನು ಇದನ್ನೆಲ್ಲ ಮಿಸ್ಅಪ್ ಆಗಿದ್ದು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಅಲ್ಲೊಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಿದ್ದೆ ನಾನು ಆ ಫಂಕ್ಷನಿಗೆ.
ಸದ್ಯಕ್ಕೆ ಈಗ ಅಡುಗೆ ಮನೆ ಅಷ್ಟೇ ಕ್ಲೀನ್ ಮಾಡ್ತೀವಿ. ನೋಡಿ, ಈ ಥರ ಎಲ್ಲ ಇಲ್ಲೆಲ್ಲೇ ಮಿಸ್ಅಪ್ ಆಗಿದೆ ಮನೆ ಅಂತೂ.
ಆಮೇಲೆ ಬಂದು ಮಾಮೂಲಿ ನನ್ನ ಯಥಾಸ್ಥಿತಿ ಕೆಲಸ ಇರುತ್ತಲ್ಲ ಅದನ್ನು ಮಾಡಿಕೊಂಡೆ.
ಎಲ್ಲ ಹೋದರು, ಬಂದವರೆಲ್ಲ ಹೋಗಾಯಿತು.
ಇಷ್ಟು ಮಿಸ್ಅಪ್ ಇತ್ತು ಮನೆ. ಇದು ನೆಕ್ಸ್ಟ್ ಬಂದು
ಕೀ ಕೊಟ್ಟಿದ್ದಿಲ್ಲ, ಕೀ ಕೊಟ್ಟಿದ್ರೆ ಗೊತ್ತಾಗದ. ಕೀ ಕೊಟ್ಟಿದ್ದಿಲ್ವಲ್ಲ, ಅದಕ್ಕೆ ಗೊತ್ತಾಗಿಲ್ಲ ಬಂದಿರೋದು.
ಗ್ಯಾಸ್ ಕಾಯಿಸ್ಕೊಂಡೆ ರಾತ್ರಿ ಹಂಗೆ ಇಲ್ಲ, ಬೆಳಗ್ಗೆಲ್ಲ ತುಂಬ.
ಹ್ಮ್, ಬಂದಿತ್ತು. ಗಣೇಶಣ್ಣ ಬತ್ತು ತಿಂಡಿ ಮಾಡಕ್ ಬಂದಿತ್ತು. ನಾನು ಮಗಿಗೆ ಹುಷಾರಿಲ್ಲ, ಒಬ್ಳಿಗೆ ಜ್ವರ.
ಅವ್ರು ಯಾವಾಗಲೂ ಹಬ್ಬದೆಲ್ಲ ಹಬ್ಬದೆಲ್ಲ ಹುಷಾರಿಲ್ದಂಗೆ ಅವ್ರ ಮನೇಲಿ.
ನನಗೂ ಹುಷಾರಿಲ್ಲ, ತೊಟ್ಟಿ ಎಲ್ಲ ಇದಾಗೋಗೈತೆ. ಏ,
ಅದು ಯಾರೋ ಚಿಕ್ಕಮ್ಮನ ಮಗ.
ಮಗನ ಮನ್ಕೊಂಡಿದ್ದ.
ಏನು ಕುತ್ಕೊಂಡು ಪೂಜೆ ನೋಡ್ತಾ ಇದ್ದೀರೋ ಅದು ಬಂದುಬಿಟ್ಟು ಮಾವನ ವರ್ಷದ ಕಾರ್ಯ ಇತ್ತು. ನನ್ನ ದೊಡ್ಡ ಅಕ್ಕನ ಮಾವಂದು ವರ್ಷದ ಕಾರ್ಯ ಇತ್ತು, ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊ ಬಂದುಬಿಟ್ಟು ನಾವು ಮಾಮೂಲಿ ರುಟೀನ್ ಇತ್ತು ಅಂತಲೇ ಹೇಳ್ಬೋದು. ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ನ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಹೀಗೇ ಹೆಲ್ಪ್ ಮಾಡ್ತಾ ಹೋಗಿ ಅಂತ ಬೇಡ್ಕೊತೀನಿ. ಇವರೇ ಅರತ್ತೆ ಮಾವಂದು ವರ್ಷದ ಕಾರ್ಯಕ್ಕೆ ಹೋಗಿದ್ದೆ. ನಾನೆಲ್ಲ ಸೇರಿ ನಾನು ಒಂದಾಗೋಗೆ ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ನೋಡಿ ಫೋಟೋಸ್ನ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಫೋಟೋಸ್ಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ಫೋಟೋಸ್ಗಳು ಒಂದು ನೀಟಾಗಿ ಬಂದಿಲ್ಲ. ಆ ರೋಬಿನ್ ತೆಗೆಯೋದಕ್ಕೆ ಕೇಳಿದ ಹೋಗಿ ಫೋಟೋ ಅಂದ್ಬಿಟ್ಟು ಅವನೊಂಚೂರು ಚೆನ್ನಾಗಿ ತೆಗ್ದಿಲ್ಲ. ಮತ್ತು ಸುಮಾರು ಫೋಟೋಸು ಅವನು ಸರಿಯಾಗಿ ತೆಗ್ದೇ ಇಲ್ಲ. ಇಲ್ಲಿ ನನ್ನ ತಮ್ಮ ವಿಶ್ವದ ಫೋಟೋ ಮಿಸ್ ಆಗಿದೆ. ಅದಕ್ಕೆ ಎಷ್ಟಿತ್ತು ಫೋಟೋ ಅಷ್ಟೇ ಶೇರ್ ಮಾಡ್ಕೊಂಡಿದ್ದೀನಿ. ಲಾಗ್ ಎಷ್ಟು ಅಷ್ಟು ಮಾತ್ರ ಲಾಗ್ನ ನಾನು ಶಾರ್ಟ್ಕಟ್ಟಾಗಿ ಹಾಕಿದ್ದೀನಿ. ನೋಡೋಣ ನೆಕ್ಸ್ಟ್ ವೀಡಿಯೋಗಳಲ್ಲಾದರೆ ನನ್ನ ಮಗನ ಬರ್ಡೇ ಬರ್ತೈತೆ ಡಿಸೆಂಬರಲ್ಲಿ, ಆಗ ನೋಡ್ತೀನಿ, ಟ್ರೈ ಮಾಡ್ತೀನಿ ಲಾಗ್ ನೀಟಾಗಿ ಮಾಡೋದಕ್ಕೆ. Thank you for supporting. ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಇವನೇ ನನ್ನ ಫೋಟೋಸ್ನೆಲ್ಲ ಹಾಳ್ಗಿಕ್ಕಿರೋದು ಇವನೇ, ವೀಡಿಯೋಸು ಹಾಳ್ಗಿಕ್ಕಿರೋದು ಇವನೇ, ಫೋಟೋಸ್ ಹಾಳ್ಗಿಕ್ಕಿರೋದು ಇವನೇ. ಇವ್ರು ಬಂದ್ಬಿಟ್ಟು ಕಿಟ್ಟಿ ಅಣ್ಣ ಅಂತೇಳಿ, ಇವ್ರು ಬಂದ್ಬಿಟ್ಟು ನಮ್ಮ ಭಾವ ನೆಕ್ಸ್ಟು. ಓಕೆ, ಮತ್ತೆ ಸಿಗ್ತೀನಿ ಹೊಸ ಲಾಗೊಂದಿಗೆ. ಅಲ್ಲಿ ತನಕ ಎಲ್ಲರಿಗೂ bye bye, take care friends.